ನಿತ್ಯ ವಂದನೆ ಸಲ್ಲಿಸುವೆನು ನಮ್ಮ ಭಾರತ ಮಾತೆಗೆ, ಭವ್ಯ ಹಿಂದೂ ಸಂಸ್ಕೃತಿಯಲಿ ಮೆರೆವ ಸುಂದರ ನಾಡಿಗೆ. ನಿತ್ಯ ವಂದನೆ ಸಲ್ಲಿಸುವೆನು ನಮ್ಮ ಭಾರತ ಮಾತೆಗೆ, ಭವ್ಯ ಹಿಂದೂ ಸಂಸ್ಕೃತಿಯಲಿ ಮೆರೆವ ಸುಂದರ ನಾಡಿಗೆ, ಮೆರೆವ ಸುಂದರ ನಾಡಿಗೆ. ಸ್ವಾಭಿಮಾನದ ಎದೆಯ ಕಿಚ್ಚು ಹಳ್ಳಿ ಹಳ್ಳಿಗೆ ಹಬ್ಬಲಿ, ಸ್ವಾಭಿಮಾನದ ಎದೆಯ ಕಿಚ್ಚು ಹಳ್ಳಿ ಹಳ್ಳಿಗೆ ಹಬ್ಬಲಿ. ನಮ್ಮ ವೀರರ ಧೀರ ಚರಿತೆಯ ಮನೆಯ ಮಕ್ಕಳು ಕಲಿಯಲಿ, ನಮ್ಮ ವೀರರ ಧೀರ ಚರಿತೆಯ ಮನೆಯ ಮಕ್ಕಳು ಕಲಿಯಲಿ. ಉಸಿರು ಉಸಿರಲಿ ಸತ್ಯವನ್ನೇ ನೆಚ್ಚಿಕೊಂಡ ನಾಡಿದು, ಉಸಿರು ಉಸಿರಲಿ ಸತ್ಯವನ್ನೇ ನೆಚ್ಚಿಕೊಂಡ ನಾಡಿದು. ದೇಶ ಕಟ್ಟಲು ಒಡಲ ನೆತ್ತರು ಬಸಿದ ಹೆಮ್ಮೆಯ ಹಿರಿಯರು, ಬಸಿದ ಹೆಮ್ಮೆಯ ಹಿರಿಯರು. ನಿತ್ಯ ವಂದನೆ ಸಲ್ಲಿಸುವೆನು ನಮ್ಮ ಭಾರತ ಮಾತೆಗೆ, ನಮ್ಮ ಭಾರತ ಮಾತೆಗೆ. ತಾಯಿ ಭಾಗೀರಥಿಯ ಕರುಣೆಯ ಪಡೆದ ಪುಣ್ಯವು ಶಾಶ್ವತ, ತಾಯಿ ಭಾಗೀರಥಿಯ ಕರುಣೆಯ ಪಡೆದ ಪುಣ್ಯವು ಶಾಶ್ವತ. ಹಿಮಾಲಯದ ಔನ್ನತ್ಯವು ನಮ್ಮ ಕಾಯುವ ಅದ್ಭುತ. ನಾವು ಎಲ್ಲರೂ ಒಂದೇ ಎನ್ನುವ ಐಕ್ಯ ಮಂತ್ರವು ತಾರಕ, ನಾವು ಎಲ್ಲರೂ ಒಂದೇ ಎನ್ನುವ ಐಕ್ಯ ಮಂತ್ರವು ತಾರಕ. ವೈರಿ ಅಳಿಯಲಿ ಶಾಂತಿ ನೆಲಸಲಿ ದೊಡ್ಡ ಶಕ್ತಿಯು ನೈತಿಕ, ವೈರಿ ಅಳಿಯಲಿ ಶಾಂತಿ ನೆಲಸಲಿ ದೊಡ್ಡ ಶಕ್ತಿಯು ನೈತಿಕ. ನಿತ್ಯ ವಂದನೆ ಸಲ್ಲಿಸುವೆನು ನಮ್ಮ ಭಾರತ ಮಾತೆಗೆ, ಭವ್ಯ ಹಿಂದೂ ಸಂಸ್ಕೃತಿಯಲಿ ಮೆರೆವ ಸುಂದರ ನಾಡಿಗೆ, ಮೆರೆವ ಸುಂದರ ನಾಡಿಗೆ. ನಿತ್ಯ ವಂದನೆ ಸಲ್ಲಿಸುವೆನು ನಮ್ಮ ಭಾರತ ಮಾತೆಗೆ, ನಮ್ಮ ಭಾರತ ಮಾತೆಗೆ, ನಮ್ಮ ಭಾರತ ಮಾತೆಗೆ.